ಏನ್ರಿ ಇದು, ಜೂನ್ 14 ಅನ್ನುತ್ತಲೇ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕಂತ? ಮಾಡಿಸ್ಲಿಲ್ಲ ಅಂದ್ರೆ ಏನಾಗುತ್ತೆ? ಮಾಡ್ಸಬೇಕನ್ರಿ 100%? ಮಾಡಿಸ್ಲಿಲ್ಲ ಅಂದ್ರೆ ಗೌರ್ಮೆಂಟಿಂದ ಏನಾದ್ರು ದಂಡ ಹಾಕ್ತಾರಾ? ನಮಸ್ಕಾರ ರೀ ಎಲ್ಲರಿಗೂ. ಈ ಎಲ್ಲ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರನ ನೋಡೋಣ್ರಿ. ಏನಿಲ್ಲ, ಆಧಾರ್ ಕಾರ್ಡಿಂದ ಒಂದು ಭಾಳ ಇಂಪಾರ್ಟೆಂಟ್ ಅಪ್ಡೇಟ್ ಬಂದೈತ್ರಿ. ಯಾರೆಲ್ಲ 10 ವರ್ಷದ ಮೇಲ್ಪಟ್ಟು ಆಧಾರ್ ಕಾರ್ಡ್ ಇರ್ತಾವಲ್ಲ, ಒಟ್ಟು 10 ವರ್ಷ ಆಗಿದ್ದರೂ ಇನ್ನೂ ಅಪ್ಡೇಟ ಮಾಡಿಸಿರಂಗಿಲ್ಲ, ಏನೂ ಅಪ್ಡೇಟೇ ಮಾಡಿಸಿಲ್ಲ ಅನ್ನೋರಿಗೆ ತಮ್ಮ ಆಧಾರ್ ಕಾರ್ಡ್ಗಳನ್ನು ತಮ್ಮ ನಿಯರೆಸ್ಟ್ ಆಧಾರ್ ಸೆಂಟರ್ಗಳಿಗೆ ಹೋಗಿ ಅಥವಾ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಜೂನ್ 14 ಅನ್ನುತ್ತಲೇ ನಿಮ್ಮ ಅಡ್ರೆಸ್ ಪ್ರೂಫ್ ಮತ್ತು ಐಡೆಂಟಿಟಿ ಪ್ರೂಫ್ನ ಅಪ್ಡೇಟ್ ಮಾಡೋಕ್ಕೆ ಹೇಳಿದ್ದಾರೆ ರೀ. ಏನು ಮಾಡ್ಸಬೇಕನ್ರಿ ಇದನ್ನು? ಮಾಡಿಸ್ಲಿಲ್ಲ ಅಂದ್ರೆ ಏನು ಫೈನ್ ಹಾಕ್ತಾರಾ? ಏನು ಫೈನ್ ಅಂತೇಳಿ ಸದ್ಯದ ಮಟ್ಟಿಗೆ ಏನು ಹೇಳಿಲ್ರಿ. ನೀವು ಇಲ್ಲಿ ಆಫಿಷಿಯಲ್ ವೆಬ್ಸೈಟ್ ಐತಲ್ಲ ಆಧಾರ್ದು, ಮೈ ಆಧಾರ್ ಅಂತೇಳಿ, ಅಲ್ಲಿ ಲಾಗಿನ್ ಮಾಡಿ ನೋಡಿದ್ರೆ ಇಲ್ಲಿ ಡಾಕ್ಯುಮೆಂಟ್ ಅಪ್ಡೇಟ್ ಅನ್ನೋಲ್ಲಿ ಈ ರೀತಿ ನೋಟಿಸ್ ಬಂದೈತ್ರಿ. ಏನಪ್ಪ ಅಂದ್ರೆ, "This service is free cost till 14-6-2024." ಅಂದರೆ 14-6-2024ರವರೆಗೆ ಈ ಸರ್ವಿಸ್ ಫ್ರೀ ಆಗಿದೆ ಅಂತೇಳಿ ಐತ್ರಿ. ಸೊ ಈಗ ಫ್ರೀ ಅಂದರೆ ನೆಕ್ಸ್ಟ್ ಏನಾದರೂ ದಂಡ ಹಾಕ್ಬೋದಾ? ಹಾಕ್ಬೋದು ರೀ, ಹೇಳಕ್ಕೆ ಬರಂಗಿಲ್ಲ, not sure, but ಹಾಕ್ಬೋದು ರೀ. ಯಾಕಂದ್ರೆ ಈ ಹಿಂದೆ ನೋಡಿದ್ವಿ ನಾವು, ಏನಪ್ಪ ಅಂದ್ರೆ ಆಧಾರ್ ಪ್ಯಾನ್ ಲಿಂಕ್. ಆಧಾರ್ ಪ್ಯಾನ್ ಲಿಂಕ್ ಭಾಳಷ್ಟು ಜನಕ್ಕೆ ದೊಡ್ಡ ತಲೆನೋವು ಆಗ್ಬಿಟ್ಟಿತ್ತು ರೀ. ಏನಪ್ಪ ಅಂದ್ರೆ ಅದು 2000, 2000, ಸಾರಿ, 2020, 21 ಅಲ್ಲಿ ಆ ಡೇಟ್ ಒಳಗೆ ಆ ಆಧಾರ್ ಮತ್ತು ಪ್ಯಾನ್ ಲಿಂಕ್ ಮಾಡೋದೈತಲ್ಲ, ಕಂಪ್ಲೀಟಾಗಿ ಫ್ರೀ ಇತ್ತು ರೀ ಆ ಟೈಮ್ ಒಳಗೆ. ನೆಕ್ಸ್ಟ್ ಐತಲ್ಲ, ಒಂದು 6 ಮಂತ್ ಒನ್ ಇಯರ್ ಬಿಟ್ಟು 500 ರೂಪಾಯಿ ಫೈನ್ ಸ್ಟಾರ್ಟ್ ಮಾಡಿದ್ರಿ ರೀ. ಅದಾದಮೇಲೆ ಸದ್ಯ ನಿಮಗೆ ಗೊತ್ತಿರ್ಬೋದು, 1000 ರೂಪಾಯಿ ದಂಡ ಐತ್ರಿ. ಮತ್ತು ಅದನ್ನು ಲಿಂಕ್ ಮಾಡಲಾರ್ದವ್ರಿಗೆ ಈಗ ಆಲ್ರೆಡಿ TDS ಅದೆಲ್ಲ ಬರ್ತಾ ಇಲ್ರಿ. ಅದು ಏನು ಟ್ಯಾಕ್ಸ್ ಪೇಯರ್ಸ್ ಇರ್ತಾರಲ್ಲ, ಅವ್ರಿಗೆ ಅದ್ರ ಪ್ರಾಬ್ಲಮ್ ಏನಂತೇಳಿ ಗೊತ್ತಾಗಿರುತ್ತೆ ರೀ. ಸೊ ಅದೇ ರೀತಿ ಇದಕ್ಕೂ ಮುಂದೊಂದು ದಿನ ಏನು ಪ್ರಾಬ್ಲಮ್ ಮಾಡ್ತಾರೋ ಗೊತ್ತಿಲ್ಲ. ಅಂದ್ರೆ ಫೈನ್ ಹಾಕ್ಬೋದು, ಏನು ಪ್ರಾಬ್ಲಮ್ ಮಾಡ್ತಾರೋ ಗೊತ್ತಿಲ್ಲ. ಏನಪ್ಪ ಈಗ ಅದನ್ನು ನೋಟಿಸ್ ಜಾರಿ ಮಾಡಿದಾರ, ನಾವು ಮಾಡಿಸ್ಬಿಡೋಣಲ್ವಾ? 14, ಇನ್ನೂ 14ರವರೆಗೂ ಟೈಮ್ ಇದೆ. ಜೂನ್ 14ರ ಮಟ್ಟ ನಮ್ಮ ಈಸಿಯಾಗಿ, ಭಾಳ ಈಸಿ ಐತ್ರಿ ಸ್ಟೆಪ್ಸ್ ಎಲ್ಲ. ನಮ್ಮ ಮೊಬೈಲ್ನಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲೇ ಮಾಡ್ಬೋದು ಅಪ್ಡೇಟ್ನ. ಇಲ್ಲಪ್ಪ ಅಂದ್ರೆ ನಿಯರೆಸ್ಟ್ ಸೈಬರ್ ಸೆಂಟರ್ಗೆ ಹೋಗಿ ನಾವು ವಿಸಿಟ್ ಮಾಡಿ ಅದನ್ನು ಅಪ್ಡೇಟ್ ಮಾಡಿಸ್ಕೋಬೋದು. ಈ ಅಪ್ಡೇಟ್ ಪ್ರೊಸೆಸ್ ಹೇಗಿರುತ್ತೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ನೋಡೋಣ ರೀ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಫಸ್ಟ್ ಆಫ್ ಆಲ್ ಇವ್ರು ಐತಲ್ಲ, ಐಡೆಂಟಿಟಿ ಪ್ರೂಫ್ನ ಅಪ್ಡೇಟ್ ಮಾಡಂತ ಹೇಳಿದ್ದಾರೆ ರೀ. ಐಡೆಂಟಿಟಿ ಪ್ರೂಫ್ ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಒಂದು ಐಡೆಂಟಿಟಿ ಪ್ರೂಫ್ ಇದ್ದಂಗೆ ರೀ. ಇದನ್ನು ಬಿಟ್ಟು ಬೇರೆ ಏನಪ್ಪ ಅಂದ್ರೆ ವೋಟರ್ ID ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಇದೇ ರೀತಿ ನಿಮ್ಮ ಡಿಸಬಿಲಿಟಿ ಕಾರ್ಡ್ ಆಗಿರ್ಬೋದು, ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಫೋಟೋ, ನಿಮ್ಮ ಫೋಟೋ ಇರುವಂತಹ ಯಾವುದೇ ಒಂದು ಗೌರ್ಮೆಂಟಿಂದ ಇಶ್ಯೂ ಆಗಿರುವಂಥ ಐಡೆಂಟಿಟಿ ಪ್ರೂಫ್ನ ಇಲ್ಲಿ ಅಪ್ಡೇಟ್ ಮಾಡ್ಬೇಕಾಗತ್ತೆ ರೀ. ಆಧಾರ್ ಕಾರ್ಡ್ನ ಹೊರತುಪಡಿಸಿ ಬೇರೆ ಒಂದು ಡಾಕ್ಯುಮೆಂಟ್. ಅದೇ ರೀತಿ ಅಡ್ರೆಸ್ ಪ್ರೂಫ್ನ ಅಪ್ಡೇಟ್ ಮಾಡಂತ ಹೇಳಿದ್ದಾರೆ. ಅಡ್ರೆಸ್ ಪ್ರೂಫಿಗೆ ಕಾಮನ್ ಆಗಿ ಅದು ಆಧಾರ್ ಕಾರ್ಡ್ ಬಿಟ್ಟು ಪ್ಯಾನ್ ಕಾರ್ಡ್, ಇಂಡಿಯನ್ ಪಾಸ್ಪೋರ್ಟ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಡಿಸಬಿಲಿಟಿ ಐಡೆಂಟಿಟಿ ಕಾರ್ಡ್ ಆಗಿರ್ಬೋದು, ಇನ್ನೂ 10, 15 ಡಾಕ್ಯುಮೆಂಟ್ ಬರ್ತಾವ್ರಿ. ಯಾವುದೇ ಒಂದು ಡಾಕ್ಯುಮೆಂಟ್ ನೀವೈತಲ್ಲ ಇದು ಅಡ್ರೆಸ್ ಪ್ರೂಫು ಮತ್ತು ಐಡೆಂಟಿಟಿ ಪ್ರೂಫ್ ಎರಡಕ್ಕೂ ಒಂದೇ ಡಾಕ್ಯುಮೆಂಟ್ ಕೂಡ ಅಪ್ಲೋಡ್ ಮಾಡ್ಬೋದು. ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಎರಡಕ್ಕೂ ಒಂದೇ ಪ್ರೂಫ್ ಕೂಡ ಅಪ್ಲೋಡ್ ಮಾಡ್ಬೋದು ರೀ. ಸೊ ಇದು ಪ್ರೊಸೆಸ್ ಹೆಂಗಿರುತ್ತಂದರೆ, ಫಸ್ಟಿಗೆ ಐತಲ್ಲ ನಿಮ್ಮ ಮೊಬೈಲ್ನಲ್ಲಿ ಇದು ಮೈ ಆಧಾರ್ ಅಂತ ಕ್ಲಿಕ್ ಮಾಡಿ ಅದನ್ನು ಸರ್ಚ್ ಮಾಡಿದರೆ ಈ ರೀತಿ welcome to my Aadhaar ಅಂತೇಳಿ ಒಂದು ಅಫಿಷಿಯಲ್ ವೆಬ್ಸೈಟ್ ಐತ್ರಿ ಇದು ಆಧಾರ್ ಕಾರ್ಡ್ದು. ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗತ್ತೆ ರೀ. ಇಲ್ಲೈತಲ್ಲ ಲಾಗಿನ್ ಅಂತೇಳಿ ಇರುತ್ತೆ ರೀ. ಲಾಗಿನ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು ರೀ. ಲಾಗಿನ್ ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಪೇಜ್ ಓಪನ್ ಆಗತ್ತೆ ರೀ. ಏನಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಸಂಖ್ಯೆನ ಹಾಕಿ, ನಿಮ್ಮ ಆಧಾರ್ ಕಾರ್ಡ್ನ ಸಂಖ್ಯೆನ ಹಾಕಿ ಮತ್ತು ಇದನ್ನು ಕ್ಯಾಪ್ಚಾನ ಎಂಟ್ರಿ ಮಾಡಿ ಲಾಗಿನ್ ವಿತ್ OTP ಅಂತೇಳಿ ಈ ರೀತಿ ಒಂದು ವಿಂಡೋ ಓಪನ್ ಆಗತ್ತೆ ರೀ. ಅಲ್ಲಿ ಫಸ್ಟಿಗೆ ಮೈ ಆಧಾರ್ ವೆಬ್ಸೈಟ್ಗೆ ಮೈ ಆಧಾರ್ ಅಂತೇಳಿ ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಅದು ಆಧಾರ್ ಕಾರ್ಡಿನ ವೆಬ್ಸೈಟ್ ಓಪನ್ ಆಗತ್ತೆ ರೀ. ಆ ವೆಬ್ಸೈಟ್ನಲ್ಲಿ ಲಾಗಿನ್ ಅಂತೇಳಿ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು login in Aadhaar with OTP ಅಂತೇಳಿ ಓಪನ್ ಆಗುತ್ತೆ ರೀ. ಇಲ್ಲಿ ಐತಲ್ಲ ನಿಮ್ಮ ಆಧಾರ್ ಸಂಖ್ಯೆನ ಎಂಟ್ರಿ ಮಾಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ, ಲಾಗಿನ್ ವಿತ್ OTP ಅಂತೇಳಿ ಕೊಟ್ಟ ಮೇಲೆ ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತಲ್ಲ ಆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ ರೀ. ಆ OTPನ ಇಲ್ಲಿ ಹಾಕಿ ಲಾಗಿನ್ ಆದಮೇಲೆ ಈ ರೀತಿ ನಿಮ್ಮ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ ರೀ. ಇಲ್ಲೇ ಫಸ್ಟ್ ಆಪ್ಷನ್ ಐತ್ರಿ, ಅದ್ರಾಗ ಲಾಗಿನ್ ಆಗುತ್ತಲೇ ಫಸ್ಟ್ ಆಪ್ಷನ್ ಕೊಟ್ಟಿದ್ದಾರೆ ರೀ ಅವರು, ಡಾಕ್ಯುಮೆಂಟ್ ಅಪ್ಡೇಟ್ ಅಂತೇಳಿ. ಇಲ್ಲಿ ನೋಡ್ರಿ, this service is free of cost till 14/6/2024 ಅಂತೇಳಿ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ರೀ. ಮುಂದೊಂದು ದಿನ ನಿಮಗೆ ದಂಡನೂ ಹಾಕ್ಬೋದು ರೀ. ಅಂದರೆ ಫ್ರೀ ಆಫ್ ಕಾಸ್ಟ್ ಅಂತೇಳಿ ಹೇಳಿದ್ದಾರೆ ಅಂದರೆ ಮುಂದೊಂದು ದಿನ ದಂಡನೂ ಬರ್ಬೋದು. ಸೊ ಆದಷ್ಟು ಬೇಗ ನಿಮ್ಮ ಮೊಬೈಲ್ನಲ್ಲಿ ಆದರೂ ಆಯ್ತು, ಇಲ್ಲ ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟರ್ಗೆ ಹೋಗಿ ವಿಸಿಟ್ ಮಾಡಿ ಇದನ್ನು ಅಪ್ಡೇಟ್ ಮಾಡಿಸ್ಕೊಳ್ರಿ. ಇದರ ಮೇಲೆ ಕ್ಲಿಕ್ ಮಾಡಿದರೆ, ಡಾಕ್ಯುಮೆಂಟ್ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ 3 ಸ್ಟೆಪ್ ಬರ್ತಾವೆ ರೀ. ಇದನ್ನೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಟ್ಟು ನೆಕ್ಸ್ಟ್ ಥರ್ಡ್ ಸ್ಟೆಪ್ಪಲ್ಲಿ ಇಲ್ಲಿ ಐತಲ್ಲ please upload proof of identity ಅಂತ ಇರುತ್ತೆ ರೀ. ನಿಮ್ಮ ಐಡೆಂಟಿಟಿ ಪ್ರೂಫ್ನ ಒಂದು ಡಾಕ್ಯುಮೆಂಟ್ನ PDF scan ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡ್ಬೇಕು ರೀ. ಅದೇ ರೀತಿ please upload the proof of address ಅಂತ ಇದೆ. ಎರಡಕ್ಕೂ ಡಾಕ್ಯುಮೆಂಟು ಒಂದೇ ಅಪ್ಲೋಡ್ ಕೂಡ ಮಾಡ್ಬೋದು. ನಿಮ್ಮದು ನಿಮ್ಮ ವೋಟರ್ ID ಒಳಗೆ ಐಡೆಂಟಿಟಿ ಕಾರ್ಡು ಆಗುತ್ತೆ, ಅದ್ರ ಬ್ಯಾಕ್ ಸೈಡ್ನಲ್ಲಿ ನಿಮ್ಮ ಅಡ್ರೆಸ್ ಪ್ರೂಫು ಇರುತ್ತೆ. ಅದೇ ರೀತಿ ರೇಷನ್ ಕಾರ್ಡ್ನಲ್ಲೂ ನಿಮ್ಮ ಅಡ್ರೆಸ್ ಪ್ರೂಫು ಇರುತ್ತೆ, ಐಡೆಂಟಿಟಿ ಕಾರ್ಡು ಇರುತ್ತೆ. ಸೊ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಕೂಡ ಅಪ್ಲೋಡ್ ಮಾಡ್ಬೋದು, ಇಲ್ಲ ಬೇರೆ ಬೇರೆ ಡಾಕ್ಯುಮೆಂಟ್ ಕೂಡ ಅಪ್ಲೋಡ್ ಮಾಡ್ಬೋದು ರೀ. ಇಷ್ಟು ರೀ ಈ ಆಧಾರ್ ಅಪ್ಡೇಟ್ ಕುರಿತಂಥ ಇನ್ಫಾರ್ಮೇಷನ್ ಆಗಿತ್ತು ರೀ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳನ್ನು ನೋಡೋಕೆ ನಮ್ಮ ಅಂಬಿಕಾ ಆನ್ಲೈನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ನೊಂದಿಗೂ ಕೂಡ ಈ ಒಂದು ವಿಷಯನ ಶೇರ್ ಮಾಡಿರಿ.